ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಮ್ಮ ಪಾರ್ಟಿಯಿಂದ, ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಬೀದರ್ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆಯ ವಿವಿಧ ಯೋಜನೆಯಡಿ ಅವ್ಯವಹಾರ ನಡೀತಕ್ಕಂತಹದ್ದು ಸುಮಾರು ಬಾರಿ ನಾವು ಲೈವ್ ಮಾಡಿದ್ದೇವೆ. ಎಲ್ಲೆಲ್ಲಿ ಅವ್ಯವಹಾರ ನಡೆದಿದೆ ಅಲ್ಲಿ ಕೂಡ ಸ್ಥಳದಲ್ಲಿ ನಿಂತೇನಂತಂದ್ರೆ ಯಾವ ರೀತಿ ಇವರು ಅವ್ಯವಹಾರ ಮಾಡ್ತಾ ಇದ್ದಾರೆ, ಯಾವ ರೀತಿ ಹಣ ಏನಂತಾರೆ ಲೂಟಿ ಮಾಡ್ತಾ ಇದ್ದಾರೆ ಎಂಬಂಥದ್ದು ನಾವು ಸುಮಾರು ಬಾರಿ ತೋರಿಸಿದ್ದೇವೆ. ಆದರೆ ಇಲ್ಲಿ ಏನು ಸರಿಪಡಿಸ್ಕೊಂಬಂತಹ ಕೆಲಸ ಮಾಡ್ತಾ ಇಲ್ಲ. ತನಿಖೆ ಕೂಡ ಹಾಕಿದ್ದೇವೆ, ತನಿಖೆ ಕೂಡ ಏನಂತಾರೆ ಸರಿಯಾಗಿ ತನಿಖೆ ಮಾಡಿಲ್ಲ. ಏನು ನಮ್ಮ ಮಾನ್ಯ ಸಚಿವರಾದ ಈಶ್ವರ್ ಖಂಡ್ರೆ ಸರ್ ಏನಂತಾರೆ ನಮ್ಮ ಬೀದರ ಜಿಲ್ಲೆಗೆ ಒಂದು ಹಸಿರು ಹೊದಿಕೆ ಬೀದರ್ ಏನಂತ ಮಾಡ್ಬೇಕಂತಂದು ಅವ್ರದ್ದು ಕನಸಿತ್ತು. ಹಾಗಾಗಿ ಏನಂತಂದ್ರೆ ಮೂವತ್ತು ಐದು ಲಕ್ಷ ಏನಂತಂದ್ರೆ ಮರಗಳು ನಮ್ಮ ಜಿಲ್ಲೆಯಲ್ಲಿ ಹಚ್ಚಿಸ್ಬೇಕು. ನಾನಿರ್ತಕ್ಕಂತಹ ತವರಲ್ಲಿ ಒಳ್ಳೆ ಏನಂತಂದ್ರೆ ಒಂದು ಹಸಿರು ನಾಡನ್ನು ಮಾಡ್ಬೇಕಂತಂದು ಅವ್ರದ್ದೊಂದು ಕನಸಿತ್ತು. ಹಾಗಾಗಿ ಏನಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಸುಮಾರು ಮರಗಳನ್ನು ತಂದು ಅವು ವಿವಿಧ ಯೋಜನೆಯಡಿ ಕೂಡ ನಡೆಸಿದ್ದಾರೆ ಗಿಡಗಳು. ಅಲ್ಲಿ ನಾವು ಹೋಗಿ ನೋಡಿದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೂಡ ಏನಂತರ ಕಾಮಗಾರಿ ಆಗಿಲ್ಲ. ಕೆಲವೊಂದು ಕಡೆ ಮರಗಳು ಹಚ್ಚಿಲ್ಲ, ಗಾರೆ ಅಗೆದು ಬಿಟ್ಟಿದ್ದಾರೆ, ಹಣ ಲೂಟಿ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಕಡೆ ಹಚ್ಚಿದ್ದಾರೆ, ಆ ಗಿಡಗಳು ಏನಂತಂದ್ರೆ ನೀರು ಹಾಕಲ್ದಕ್ಕೆ ಮತ್ತು ಒಳ್ಳೆ ಮೇಂಟೆನೆನ್ಸ್ ಇಲ್ದಕ್ಕೆ ಏನಂತಂದ್ರೆ ದುನಿಯಾದ ಗಿಡಗಳು ಏನಂತಾರೆ ಸುಟ್ಟು ಹೋಗಿದ್ದಾವೆ. ಉದಾಹರಣೆಗೆ ನಾವು ನಿಮಗೆ ಬೀದರ್ ಜಿಲ್ಲೆಯಲ್ಲಿ ಏನು ನಾವು ಉದಾಹರಣೆ ಕೊಡ್ತೇವೆ, ಒಂದು ಎರಡು ಮೂರು ನಾಲ್ಕು ತಾವು ಲೈವಲ್ಲಿ ಕೂಡ ನೋಡಿರ್ಬೋದು, ಅಥವಾ ಈಗ ಸದ್ಯಕ್ಕೆ ತಾವು ಹೋಗಿ ನೋಡ್ತಾ ಅಂದ್ರೆ ಕೂಡ ನೋಡ್ಬೋದು. ಚಿಕ್ಕಪೇಟದಿಂದ ದೇವದೇವನ ಗಾರ್ಡನ್ ತನಕ ಮೂರು ಸ್ಥಳಗಳಲ್ಲಿ ನಾವೇನಂತಂದ್ರೆ ಮರಗಳು ಹಚ್ಚಿದೇವೆ ಅಂತಂದು ಹೇಳಿ ಕೋಟಿಗಟ್ಟಲೆ ಕೋಟಿಗಟ್ಟಲೆ ಹಣ ಅಂದ್ರೆ ಲೂಟಿ ಮಾಡಿದ್ದಾರೆ. ಒಂದನೇದು ಒಂದೇ ರಸ್ತೆ ಬೀದರಿಂದ ಚಿಕ್ಕಪೇಟೆ ಗ್ರಾಮದಿಂದ, ಬೀದರ್ ತಾಲೂಕಿನ ಚಿಕ್ಕಪೇಟೆ ಗ್ರಾಮದಿಂದ ದೇವದೇವನ ಗಾರ್ಡನ್ ತನಕ ಅದು ಇರುವುದು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಒಳಗಾಗಿ ಏನಂತಂದ್ರೆ ಅದು ಅಂತರ ಇರುವುದು. ಚಿಕ್ಕಪೇಟೆ ಗ್ರಾಮದಿಂದ ದೇವದೇವನ ಗಾರ್ಡನ್ ತನಕ ಒಂದು ಕಂತಿನಿಂದ ಏನಂತರ ನಾವು ಮರಗಳು ಹಚ್ಚಿದೇವೆ ಅಂತಂದ್ರೆ ಸೆಂಟರ್ ಮಧ್ಯದಲ್ಲಿ ಡಿವೈಡರ್ನಲ್ಲಿ ಮತ್ತು ಆಚ ಡಿವೈಡರ್ ರೋಡಿನ ಬಲ್ಲಿ ಆಚೆಕ ಮತ್ತು ಈಚೆಕ ಎರಡು ಭಾಗದಲ್ಲಿ ನಾವು ಮರಗಳು ಹಚ್ಚಿದೇವೆ ಅಂತಂದು ಹೇಳಿ ಬಿಲ್ಲಿ ಹಬ್ಬಿಸಿದ್ದಾರೆ. ಮತ್ತು ಪ್ರತಿ ವರ್ಷ ಎರಡು ವರ್ಷದ ಮೇಂಟೆನೆನ್ಸ್ ಕೂಡ ಏನಂತಂದ್ರೆ ಅವ್ರು ತೆಕ್ಕೊ ತೆಕ್ಕೊಳ್ತಾ ಇದ್ದಾರೆ. ಇನ್ನು ಒಂದು ಜ್ಞಾನಸುಧಾ ಕಾ ಕ್ರಾಸ್ನಿಂದ ಮತ್ತು ದೇವದೇವನ ಗಾರ್ಡನ್ ತನಕ ಏನಂತಾರೆ ನಾವು ಮರಗಳು ಹಚ್ಚಿದೇವೆ ಅಂತ ಹೇಳ್ತಾರೆ. ಅದು ಕೂಡ ಏನಂತಂದ್ರೆ ಅದರಲ್ಲಿ ಕೂಡ ಏನಂತಾರೆ ಸರಿಯಾಗಿ ಮರಗಳು ಹಚ್ಚಿಲ್ಲ ಮತ್ತು ಮೇಲಿನಾಗ ಏನಂತಂದ್ರೆ ನಿಯಮಾನುಸಾರ ಮರಗಳು ಹಚ್ಚಿಲ್ಲ. ಅಲ್ಲಿ ಕೂಡ ಏನಂತಾರೆ ಇವರು ಮೇಂಟೆನೆನ್ಸ್ ರೊಕ್ಕ ಎರಡು ವರ್ಷದ ನಂತರ ಎಬ್ಬಿಸ್ತಾ ಇದ್ದಾರೆ.
ಮತ್ತು ಮಲ್ಕಾಪುರದಿಂದ ದೇವದೇವನ ಗಾರ್ಡನ್ ತನಕ ಅದೇ ಒಂದೇ ರಸ್ತೆ, ಚಿಕ್ಕಪೇಟದಿಂದ ದೇವದೇವನ ಗಾರ್ಡನ್ ತನಕ ಕಂತು ಕಂತಾಗಿ ಒಂದೊಂದು ಮುಂದೊಂದು ಆರು ಕಿಲೋ ಮೂರು ಕಿಲೋಮೀಟ್ರ ಆರು ಕಿಲೋಮೀಟ್ರ್ ಅಂತಂದು ಹೇಳಿದ ಜಾಗದಾಗೆ ಒಂದು ದೇಡ್ ಕಿಲೋಮೀಟ್ರ್ ಭೀ ಆಗಿಲ್ಲ. ಅಲ್ಲೇನಂತಂದ್ರೆ ಸುಮಾರು ಗಿಡಗಳು ಏನಂದ್ರೆ ಹಚ್ಚಿದೇವೆ ಅಂತಂದು ಹೇಳಿ ಲೂಟಿ ಮಾಡಾಕ್ತಾರ, ಎರಡು ವರ್ಷದ ಮೇಂಟೆನೆನ್ಸ್ ಮಾಡಾಕ್ತಾರ. ಅಲ್ಲಿ ನಾವೇನಂದ್ರೆ ಸ್ಪಷ್ಟವಾಗಿ ಸ್ಥಳ ಸ್ಥಳದಲ್ಲಿ ನಿಂತ ನಂತರ ನಾವು ಲೈವ್ ಮಾಡಿ ಒಂದೊಂದು ಗಿಡಗಳು ಯಾವ ರೀತಿ ಇದ್ದಾವೆ, ಅದ್ರ ಮೇಂಟೆನೆನ್ಸ್ ಯಾವ ರೀತಿ ಇದ್ದಾವೆ ಅಂತ ಈಗಾಗಲೇ ನಾವು ಸುಮಾರು ಬಾರಿ ಲೈವ್ನಲ್ಲಿ ತೋರಿಸಿದ್ದೇವೆ. ಏನು ನಮ್ಮ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು ಮೂವತ್ತೈದು ಲಕ್ಷಗಳು ಲಕ್ಷ ಮರಗಳೇನಂತಂದ್ರೆ ತಂದೆ ಹಚ್ಚಿಸಿದರು. ಅವೇನಂತಂದ್ರೆ ಅದರಲ್ಲಿ ಸಂಪೂರ್ಣವಾಗಿ ಅವ್ಯವಹಾರ ಕೆಲಸ ಆಗಿದೆ. ಅರಣ್ಯ ಇಲಾಖೆದವ್ರು ಏನಂತಂದ್ರೆ ನಿಯಮಾನುಸಾರ ಮರಗಳು ಹಚ್ಚಿಲ್ಲ. ಆದ್ರೆ ಆ ಮೂವತ್ತೈದು ಲಕ್ಷ ಲಕ್ಷ ಏನು ಮರಗಳೇನಂತಂದ್ರೆ ಹಚ್ಚಲಾರ್ದನೆ ಇವ್ರೇನಂತಂದ್ರೆ ಸುಮಾರು ಕೋಟಿಗಟ್ಟಲೆ ಹಣ ಲೂಟಿ ಮಾಡಿದ್ದಾರೆ ಮೇಂಟೆನೆನ್ಸ್ ನೆಪದಲ್ಲಿ, ಮತ್ತು ಬ್ಲ್ಯಾಕ್ ಪ್ಲಾಂಟೇಶನ್ ನೆಪದಲ್ಲಿ, ಮತ್ತು ರೋಡ್ ಸೈಡ್ ಪ್ಲಾಂಟೇಶನ್ ನೆಪದಲ್ಲಿ. ಹೀಗೆ ಒಂದೊಂದು ಕಾಮಗಾರಿಗೆ ಏನಂದ್ರೆ ಒಂದೊಂದು ಹೆಸರುಗಳು ಮತ್ತು ಒಂದೊಂದು ಸ್ಥಳದಲ್ಲಿ ಏನಂತಾರೆ ಒಂದೊಂದು ಹೆಸರುಗಳು ಕೊಟ್ಟು ಲೂಟಿ ಮಾಡಿದ್ದಾರೆ. ಈಗಾಗಲೇ ನಾವು ಬೀದರ್ ಜಿಲ್ಲೆಯಲ್ಲಿ ಈ ರೀತಿ ಅವ್ಯವಹಾರ ನಡೀತದೆ ಅಂತಂದು ಹೇಳಿ ನಾವು ಸುಮಾರು ಬಾರಿ ಕೆ ಆರ್ ಎಸ್ ಪಕ್ಷದಿಂದ ಮನವಿ ಪತ್ರ ಕೊಟ್ಟಿದ್ದೇವೆ. ಆದರೆ ಇಲ್ಲಿರ್ತಕ್ಕಂತಹ ಏನು ಅರಣ್ಯ ಮುಖ್ಯ ಅಧಿಕಾರಿಗಳು ಅದರ ಬಗ್ಗೆ ಯಾವುದೇ ಅವರ ಕೆಳಗಿನ ಹಂತದ ಅಧಿಕಾರಿಗಳ ಮೇಲೆ ಸೂಕ್ತವಾದ ಕ್ರಮ ತಗೊಂಡಿಲ್ಲ ಮತ್ತು ಸೂಕ್ತವಾದ ತನಿಖೆ ಕೂಡ ಅಂದ್ರೆ ಮಾಡಿರುವುದಿಲ್ಲ. ಹಾಗಾಗಿ ಮೂವತ್ತೈದು ಲಕ್ಷ ಏನು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅಂತಂದ್ರೆ ಇವರು ಮರಗಳು ಹಚ್ಚಿದೇವೆ ಅಂತ ಹೇಳ್ತಾ ಇದ್ದಾರ. ಆ ಮೂವತ್ತೈದು ಲಕ್ಷದ ಏನಂತಂದ್ರೆ ಯಾವ ರೀತಿ ಹಚ್ಚಿದ್ದಾರೆ, ಯಾವ ರೀತಿ ಇವ್ರು ಏನಂದ್ರೆ ಮೇಂಟೆನೆನ್ಸ್ ನೆಪದಲ್ಲಿ ಅಂದ್ರೆ ಹಣ ಲೂಟಿ ಮಾಡ್ತಾ ಇದ್ದಾರೆ, ಸಾರ್ವಜನಿಕರ ಹಣ ಸಂಪೂರ್ಣವಾಗಿ ಲೂಟಿ ಮಾಡುತ್ತಿರುವುದರಿಂದ ಇದಕ್ಕೆ ಸೂಕ್ತವಾದ ಪರಿಶೀಲನೆ ಮಾಡಬೇಕು, ತನಿಖೆ ಮಾಡ್ಬೇಕಂತಂದು ಹೇಳಿ ನಾವು ಈಗ ಬೆಂಗಳೂರಿನಲ್ಲಿ ನಮ್ಮ ಅರಣ್ಯ ಭವನಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಏನು ನಮ್ಮ ಏನು ನಾವು P C C F doctor Meenakshi Negi ಅವರಿಗೆ ಏನಂತಂದ್ರೆ ನಾವೇನಾದ್ರು ದೂರು ಕೊಟ್ಟು ಬಂದಿದ್ದೇವೆ ನಮ್ಮ ಪಕ್ಷದಿಂದ. ಅವ್ರೇನಂತಾರೆ ಈಗ ಯಾವ ರೀತಿ ತನಿಖೆ ಮಾಡ್ತಾರೆ ಮತ್ತು ತನಿಖೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಏನು ನಾವು ಸೈನಿಕರು ಪದಾಧಿಕಾರಿಗಳಿದ್ದೇವೆ, ನಮಗೆ ನಂತರ ಜೊತೆ ಇಟ್ಕೊಂಡೆ ನಂತರ ತನಿಖೆ ಮಾಡ್ಬೇಕಂತಂದು ನಾವು ಅಲ್ಲಿ ನಂತರ ಹೇಳಿದೆವು. ಯಾಕಂತಂದ್ರೆ ಅವರು ಅವ್ರ ಹಂತದಾಗ ಅವ್ರ ಸಂಬಂಧಪಟ್ಟ ಇಲಾಖೆದ ಅಧಿಕಾರಿಗಳಿಗೆ ನಂತರ ಇಟ್ಕೊಂಡು ಅವ್ರಿಗೆ ಬೇಕಾದವ್ರಲಿಂದ ಅವ್ರು ಯಾವ ರೀತಿನೂ ತನಿಖೆ ಮಾಡಬಹುದು, ಯಾವ ರೀತಿನೂ ನಂತರ ಮತ್ತೆ ಅದಕ್ಕೆ ಮುಚ್ಕೊಂಬಂತ ಕೆಲಸ ಮಾಡ್ತಾರಂತಂದೇಳಿ ನಾವು ಸ್ಪಷ್ಟವಾಗಿ ಅದರಲ್ಲಿ ಬರೆದಿದ್ದೇವೆ. ಸಂಪೂರ್ಣ ಬೀದರ್ ಜಿಲ್ಲೆಯಲ್ಲಿ ಆಗಿರತಕ್ಕಂತಹ ಅವ್ಯವಹಾರದ ಬಗ್ಗೆ ತನಿಖೆ ಮಾಡಬೇಕು, ಅದು ನಮ್ಮ ಕೆ ಆರ್ ಎಸ್ ಪಕ್ಷದ ಪದಾಧಿಕಾರಿಗಳು ಹಾಗೂ ಸೈನಿಕರಂದ್ರ ಜೊತೆ ಇರ್ತೇವೆ ಅಂತಂದು ಹೇಳಿ ನಾವು ಕೊಟ್ಟಿದ್ದೇವೆ. ಈಗ ಅವರು ಯಾವ ರೀತಿ ಏನಾದರೂ ತನಿಖೆ ಮಾಡ್ತಾರೆ ಅಂತಂಬಂಥದ್ದು ಏನಾದ್ರೆ ನಾವು ಕಾದು ನೋಡ್ಬೇಕಾಗ್ಯದ. ಈಗ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಾನು. ಇಲ್ಲಿ ಏನು ಅಲಿಯಾಬಾದ್ ಬಲ್ಲಿ ಇರ್ತಕ್ಕಂತಹ ನೂರ ಮೂವತ್ತು ಏಳು ಸರ್ವೆ ನಂಬರು, ಅದರಲ್ಲಿ ಅರವತ್ತೇಳು ಎಕರೆ ಅರಣ್ಯ ಇಲಾಖೆ ಜಮೀನಿದ್ದು ಅದರಲ್ಲಿ ಅಂತಂದ್ರೆ ನಾವು ಸಂಪೂರ್ಣ ಮರಗಳು ಹಚ್ಚಿಕ್ಕಿದ್ದೇವೆ ಅಂತಂತ ಹೇಳಿ ಅಲ್ಲಿ ಕೂಡ ಏನಂತಂದ್ರೆ ಇವರು ಎಷ್ಟೋ ಗಾರಿಗಳು ಏನಂತಂದ್ರೆ ಕೆದರಿ ಇಕ್ಕಿದ್ದಾರೆ. ಅವು ಗಾರಿಗಳು ನೋಡಿದಾಗ ಅವು ಒನ್ ಬೈ ಒಂದನ್ನು ಗಾರಿಗಳು ಇರಲಿಲ್ಲ. ಮತ್ತೆ ಇವರು ಅದ್ರದ್ದು ಎಸ್ಟಿಮೇಟ್ ಪ್ರಕಾರ ಬಂಧುಗಳೇ, ಏನು ಈಗ ಉದಾಹರಣೆ ನಾನು ನಿಮಗೆ ಅಲಿಯಾಬಾದ್, ನಮ್ಮ ಬೀದರ್ ತಾಲೂಕಿನಲ್ಲಿರ್ತಕ್ಕಂಥ ಅಲಿಯಾಬಾದ್ ಗ್ರಾಮದಲ್ಲಿ ನೂರ ಮೂವತ್ತೇಳನೇ ಸರ್ವೆ ನಂಬರ್ ನಲ್ಲಿ ಏನಂತಾರೆ ಅರವತ್ತೇಳು ಎಕರೆ ಅರಣ್ಯ ಭೂಮಿಯಲ್ಲಿ ಇಪ್ಪತ್ತು ಹೆಕ್ಟೇರ್ ಏನಂತಾರೆ ಇವರು ಮರಗಳು ಹಚ್ಚೇನಂತಂದ್ರೆ ಹಣ ಲೂಟಿ ಮಾಡ್ಕೊಂಡಿದ್ದಾರೆ. ಮತ್ತು ಅದರ ಮೇಂಟೆನೆನ್ಸ್ ಕೂಡ ಏನಂದ್ರೆ ಇವರು ತೆಗೆದುಕೊಳ್ತಾ ಇದ್ದಾರೆ. ಅಲ್ಲಿ ನಾವು ಸ್ಥಳದಲ್ಲಿ ಹೋಗಿ ನಮ್ಮ ಪಕ್ಷದಿಂದ ಲೈವ್ ಕೂಡ ಮಾಡಿದ್ದೇವೆ. ಅಲ್ಲಿ ಏನಂತಂದ್ರೆ ನೋಡಿದಾಗ ಮರಗಳು ಹಚ್ಚಿರುವುದು ಕಂಡು ಬಂದಿಲ್ಲ. ಒಂದು ಸುಮಾರು ಟೆನ್ ಪರ್ಸೆಂಟ್ ಅಥವಾ ಟ್ವೆಂಟಿ ಪರ್ಸೆಂಟ್ಗಿಂತ ಜಾಸ್ತಿ ಏನಂದ್ರೆ ಮರಗಳು ನಮಗೆ ಕಂಡು ಬಂದಿಲ್ಲ. ಅದು ಕೂಡ ತಾವು ಲೈವ್ ಲೈವ್ನಲ್ಲಿ ನೋಡಿದಿರಿ ಅಂತಂದು ನಾನು ಹೇಳ್ಕೊತೀನಿ. ಈ ರೀತಿ ಏನು ಬೀದರ್ ಪಕ್ಕದಲ್ಲೇ ಇರ್ತಕ್ಕಂತಹ ಒಂದು ಒಂದು ಎಷ್ಟು ಒಂದು ಆರು ಕಿಲೋಮೀಟರ್ ಆಗಲ್ಲ ಬೀದರಿಂದ, ಇವ್ರ ಕಚೇರಿಯಿಂದ, ಮುಖ್ಯ ಕಚೇರಿಯಿಂದ ಆರು ಕಿಲೋಮೀಟರ್ ಆಗಲ್ಲ. ಅದರ ಹತ್ತಿರನೇ ಈ ರೀತಿ ಲೂಟಿ ನಡೀತಾ ಇದ್ದಾಗ ಇಲ್ಲಿರ್ತಕ್ಕಂಥ ಮೇಲಧಿಕಾರಿಗಳು ಅರಣ್ಯ ಇಲಾಖೆದು ಏನು ಇವ್ರು ಮಾಡ್ತಾ ಇದ್ದಾರೆ ಅಂತಂದು ನಮಗೆ ಅಂದ್ರೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಏನು ಅವ್ಯವಹಾರ ಮಾಡ್ತಕ್ಕಂಥ ಏನು ಅವ್ರು ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ ಅಥವಾ ಅವ್ರ ಡಿಪಾರ್ಟ್ಮೆಂಟ್ ಕೆಳಗಿನ ಹಂತದ ಅಧಿಕಾರಿಗಳಿಂದ ಮಾಡಿಸಿದಾರೆ ಗೊತ್ತಿಲ್ಲ. ಅದರಲ್ಲಿ ಕೂಡ ಏನಂತಾರೆ ಮೇಲಧಿಕಾರಿಗಳೇನು ಜಿಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇರ್ತಾರೆ, ಇವ್ರದ್ದು ಕೂಡ ಪಾಲು ಇದ್ದಿರೋದ್ರಿಂದ ಇವ್ರೇನಂತಾರೆ ಅದಕ್ಕೆ ತನಿಖೆ ಮಾಡಲ್ಲ, ಏನು ಬೇಕಾಗಿದ್ದು ಮಾಡ್ಕೊಲ್ಲ ಅಂತಂದು ಇವ್ರು ಕುಂತಾರ ಅಂತಂದ್ರೆ ಅಂದ್ರೆ ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಹಾಗಾಗಿ ಏನಂತಂದ್ರೆ ಇದು ಸಂಪೂರ್ಣವಾಗಿ ತನಿಖೆ ಮಾಡಬೇಕು. ತನಿಖೆ ಒಂದೇಳೆ ಮಾಡಲಿಲ್ಲ ಅಂತಂದಾಗ ನಾವು ಈ ಬೀದರ್ ಜಿಲ್ಲೆಯಲ್ಲಿ ಉಗ್ರವಾದ ನಮ್ಮ ಪಕ್ಷದಿಂದ ಹೋರಾಟ ಮಾಡ್ತೇವೆ. ಮತ್ತು ಅದ್ರಾಗ ಇರ್ತಕ್ಕಂಥ ತಪ್ಪಿಸ್ತರ ಏನಿರ್ತಾರ ಅವ್ರ ವಿರುದ್ಧ ಏನಂತಂದ್ರೆ ಅವ್ರಿಗೆ ವಜಾಗೊಳಿಸಿ ಅವ್ರ ಮೇಲೆ ಕಾನೂನು ಪ್ರಕಾರ ಏನಂತಂದ್ರೆ ಪ್ರಕರಣ ದಾಖಲಿಸಬೇಕು. ಇಲ್ಲ ಹೋದರೆ ಅಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ, ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಉಗ್ರವಾದ ಹೋರಾಟ ಏನಂತಾರೆ ನಾವು ಹಮ್ಮಿಕೊಳ್ತೇವೆ ಅಂತಂದು ಹೇಳ್ತಾ ಇದ್ದೀವಿ. ಮಾನ್ಯ ಅರಣ್ಯ ಇಲಾಖೆಯ ಮಂತ್ರಿಗಳೇ, ತಮಗೂ ಕೂಡ ಅಂದ್ರೆ ನಮ್ಮದೊಂದು ಮನವಿ, ನಿಮ್ಮ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳಂತಂದ್ರೆ ನೀವು ಇಲ್ಲೇ ಇರ್ತೀರಿ, ಸ್ವಲ್ಪ ನೀವು ಕೂಡ ಏನಂತಂದ್ರೆ ಅದ್ರ ಬಗ್ಗೆ ಗಮನ ಹರಿಸಿ ಅದ್ರಾಗಿರ್ತಕ್ಕಂಥ ತಪ್ಪಿಸ್ತರು ಮಾಡಿದಂಥ ತಪ್ಪಿಲಿಂದ ತಮಗೂ ಕೂಡ ಏನಂತಾರೆ ಒಂದು ಕಪ್ಪು ಚುಕ್ಕಿ ಬರ ಅಂತ ಏನಂತಂದ್ರೆ ಇಲ್ಲಿ ವಾತಾವರಣ ಸೃಷ್ಟಿಯಾಗ್ಯದ. ಹಾಗಾಗಿ ಏನಂದ್ರೆ ನಾವು ನಿಮಗೆ ಮನವಿ ಮಾಡ್ಕೊಳ್ತೇವೆ, ತಾವು ಕೂಡ ಇದರಲ್ಲಿ ನಮ್ಮ ನಮಗೇನಂತಾರೆ ಒಂದು ನ್ಯಾಯಯುತವಾಗಿ ಬೆಂಬಲ ಕೊಟ್ಟು ಯಾರ ತಪ್ಪಿತಸ್ಥರು ಇರ್ತಾರೆ ಅವ್ರ ಮೇಲೆ ಅಂದ್ರೆ ಕಾನೂನು ಕ್ರಮ ತಗೊಳ್ಳೋಕೆ ತಾವು ಕೂಡ ಏನಂತಂದ್ರೆ ಇದಕ್ಕೆ ಸಪೋರ್ಟ್ ಮಾಡ್ಬೇಕಂತಂದು ಹೇಳಿ ನಾನು ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಾನು ಹನುಮಂತ ಮಟ್ಟೆ, ಕೆ ಆರ್ ಎಸ್ ಪಾರ್ಟಿಯ ಬೀದರ್ ಜಿಲ್ಲಾ ಅಧ್ಯಕ್ಷ. ನಮಸ್ಕಾರ.